ಇದ್ಯಾಕೆ ಏನು?
ಹೇಳ್ಬೇಕು ತಾನೆ ಯಾರಂತ.
ಒಂದು ನಿಮಿಷ,
ಸುಮ್ನೆ ಅದು ಇದೆಲ್ಲ ಪ್ರಶ್ನೆ ಕೇಳ್ಕೊಂಡು
ಯಾಕೆ ಹಿಂಗೆ ರೇಖತ್ತಾ ಇದ್ದೀರಲ್ಲ? ಏನು ಮಾತಾಡಿದೆ ನಾನು? ಮಾತಾಡಬಾರ್ದಿದ್ದು ಏನು ಕೇಳಿದೆ ಕೇಳ್ಬಾರ್ದು
ಏನ್ ಮಾತಾಡೋದಂದ್ರೆ ಲೇಡೀಸ್ ಹತ್ರ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ ನಿಮ್ಗೆ?
ಲೇಡೀಸ್ ಹತ್ರ. ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ಇವರು ಹುಡುಗಿರ ಹಾಸ್ಟೆಲಲ್ಲಿ ವರ್ಕ್ ಮಾಡೋದಂತೆ, ವಾರ್ಡನ್ನೋ ಏನೋ ಆಗಿ ಇವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಮೆಸೇಜ್ ಮಾಡಿದ್ರೆ ಪುನೀತ್ ಅನ್ನೋರು. ಸದ್ಯಕ್ಕೆ ನೀವು ಕೂಡ ರೀಲ್ ಕಳಿಸ್ತೀನಿ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ನೀವು ನಾನು ಕಳಿಸಿ. ಹಾಗೆಯೇ ಈ ಒಂದು ವೀಡಿಯೋನ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಸ್ವಲ್ಪ ಅಂದರೆ 1.25 ಸ್ಪೀಡಲ್ಲೂ ಕೂಡ ನೋಡಿ ಎಂಜಾಯ್ನ ಮಾಡಿ ಅಂತ ಹೇಳ್ತಾ ಬನ್ನಿ ಕಾಲ್ ಮಾಡ್ತಾ ಇದ್ದೀವಿ. ಮಾದೇವಮ್ಮ ಅಂತ ಇವ್ರ ಹೆಸರು. ಕಮ
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ.
ಹಲೋ,
ಇದು ಮಾದೇವಮ್ಮ ಅವರಾ?
ಹೌದು, ಯಾರು?
ಇವರು ಲೇಡೀಸ್ ಹಾಸ್ಟ್ಲು ಇದು ಮಾಡ್ತಾರೆ ಅವ್ರು ತಾನೇ?
ಹಾ,
ನಮಸ್ತೆ ಅಮ್ಮ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೆ, ಬಟ್ ಈಗ ಸ್ವಲ್ಪ ಯಾಕೋ ಒಂಥರ ಸ್ವಲ್ಪ ಬೇಜಾರಲ್ಲಿದ್ದೀನಿ.
ಯಾಕೆ ಸರ್?
ಹೇಳ್ತೀನಿ, ದಯವಿಟ್ಟು ನೀವು ಬೇಜಾರು ಮಾಡ್ಕೋಬಾರ್ದು.
ಹೇಳಿ ಸರ್.
ಅಮ್ಮ ಹೇಳಿ, ನಮ್ಮ ರಾಷ್ಟ್ರ ಪಕ್ಷಿ ಯಾವುದು ಅಮ್ಮ?
ರಾಷ್ಟ್ರಪತಿ ಯಾಕೆ ಸರ್?
ಹೇಳಿ, ಹೇಳ್ತೀನಿ ದಯವಿಟ್ಟು.
ನಂಗೆ ಅದೆಲ್ಲ ಗೊತ್ತಾಗಲ್ಲ.
ಅಲ್ಲ, ನಮ್ಗೆ ರಾಷ್ಟ್ರ ಪಕ್ಷಿನೇ ಗೊತ್ತಿಲ್ಲ ಅಂತ ಇದ್ದೀರಲ್ಲ ನೀವು.
ಅಲ್ಲಲ್ಲ, ನೀವು ಫಸ್ಟು ನೀವು ಯಾರಂತ ಹೇಳಿ, ನಾನು ಆಕ್ಷನ್ ಕೊಡ್ತೀನಿ ಅದಕ್ಕೆ ಏನಂತ.
ನಾನು ವಾಸು ಅಂತ ಅಂದ್ಬಿಟ್ಟು
ಅದೇ ವಾಸು ಅಂದ್ರೆ ಯಾರು?
ಹೇಳ್ತೀನಿ, ಹೇಳಿ ರಾಷ್ಟ್ರ ಪಕ್ಷಿ ಯಾವುದು?
ಅದೆಲ್ಲ ನಾನು ಹೇಳ್ತೀನಿ, ಫಸ್ಟ್ ನೀವು ಯಾರು ಹೇಳಿ.
ಈ ವಾಸು ವಾಸು ಅಂತ ನಾನು ಹೇಳಿದ್ದೀನಿ, ದಯವಿಟ್ಟು ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಹೇಳ್ಬಿಡಿ ನಮ್ಮ ರಾಷ್ಟ್ರ ಪಕ್ಷಿ ಯಾವುದು?
ಸರ್, ನಾನು ಅಷ್ಟು ನಂಗೆ ಗೊತ್ತಾಗಲ್ಲ, ಹೇಳಿ ನೀವು ಯಾರಂತ.
ಅಷ್ಟು ಗೊತ್ತಾಗಲ್ವಾ?
ನೀವು ಫಸ್ಟ್ ಹೇಳಿ ಯಾರಂತ. ಇಲ್ಲಿ ಏನ್ ಆಗ್ಬೇಕಿತ್ತು ನೀವು ನಿಮ್ಗೆ?
ಹೇಳ್ತೀನಿ, ಹೇಳಿ ದಯವಿಟ್ಟು. VASU Vasu ಅಂತ ಅಂದ್ಬಿಟ್ಟು ನಾನು. ಇನ್ನೊಂದು ಸಲ ನೀವು ನನ್ನ ಹೆಸರು ಕೇಳಿದ್ರೆ ಮೊಬೈಲ್ ಚೆಚ್ಚಾಕ್ಬಿಡ್ತೀನಿ ನಂದು.
ಅಲ್ಲ ಸರ್, ಇವಾಗ ನೀವು ಕಾಲ್ ಮಾಡ್ಬಿಟ್ಟು ನನ್ಗೆ ಇದ್ ಮಾಡಿದ್ರೆ ನೀವು ರೀಸನ್ ನಾವ್ ಏನ್ ಕೊಡೋದು?
ಇದು ಮಾಡಿದ್ರೆ ಅಂದರೆ ನಾನು ಅದು ಇದು ಏನೂ ಮಾಡಿಲ್ಲ ಅಮ್ಮ. ನಮ್ಮ ರಾಷ್ಟ್ರ ಪಕ್ಷಿ ಯಾವುದು ಅಂತ ಕೇಳಿದೆ, ನಿಮ್ಗೆ ಅದು ಗೊತ್ತಿಲ್ಲದವ್ರು ಅದು ಹೇಳ್ಕೊಡ್ತೀನಿ, ತೊಂದರೆ ಇಲ್ಲ ನನಗೆ. ಬಟ್ ಅದ್ರ ಮುಂದಕ್ಕೆ ನನ್ನ ಕೈಲಿ ಆಗಲ್ಲ, ಆಯಿತಾ? ನಮ್ಮ ರಾಷ್ಟ್ರ ಪಕ್ಷಿ ಬಂದು ನವಿಲು, ಆಯಿತಾ? ಈಗ ಒಂದು ನವಿಲು ಇಂಡಿಯಾ ಪಾಕಿಸ್ತಾನ ಬಾರ್ಡ್ರು ಅಂತ ಅನ್ಕೊಳ್ಳಿ, ಮೇಲ್ಗಡೆ ಹಾರ್ತಾ ಇರ್ತದೆ.
ಓಕೆ.
ಮೇಲ್ಗಡೆಯಿಂದ ನವಿಲು ಮೊಟ್ಟೆ ಹಾಕ್ಬಿಡ್ತದೆ.
ಹೇಳಿ.
ಆ ಮೊಟ್ಟೆ ಬಂದು ಬಾರ್ಡ್ರಲ್ಲಿ ಬಿದ್ದರೆ ಆ ಮೊಟ್ಟೆ ಯಾರಿಗೆ, ಇಂಡಿಯಾಕೋ ಪಾಕಿಸ್ತಾನಕ್ಕೋ?
ಅದು ಮಧ್ಯ ಬಿದ್ರೆ ಅದು ಎರಡು ಕಡೆನೂ ಸೇರುತ್ತೆ.
ಎರಡು ಕಡೆಗೂ ಸೇರುತ್ತಾ?
ಮಧ್ಯ ಅಂದ್ರೆ ಅದು ಎಂಟ್ರಿ ಬಾರ್ಡ್ರ್ ಮಧ್ಯೆ ಬಿದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ಅದು ಯಾರಿಗೂ ಸೇರಲ್ಲ, ಈ ಕಡೆನೂ ಹೋಗಲ್ಲ ಆ ಕಡೆನೂ ಹೋಗಲ್ಲ, ಮಧ್ಯದಲ್ಲಿ ಇದಾಗೋದು.
ಇನ್ನೊಂದು ಸಲ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಅಮ್ಮ. ಒಂದು ನವಿಲು ಇಂಡಿಯಾ ಪಾಕಿಸ್ತಾನ ಎರಡೂ ಬಾರ್ಡ್ರ್ ಇದರಲ್ಲಿ ಹಾರ್ತಾ ಇರ್ತದೆ.
ಓಕೆ.
ಮೇಲ್ಗಡೆಯಿಂದ ಮೊಟ್ಟೆ ಬಂದು ಬಾರ್ಡ್ರ್ ಬಿದ್ದರೆ ಆ ಮೊಟ್ಟೆ ಯಾರ್ದು?
ಸರ್ ಸರ್ ಒಂದ್ ನಿಮಿಷ, ನಮ್ಮ ಮನೆಯವ್ರ ಕೈಲಿ ಕೊಡ್ತೀನಿ, ಮಾತಾಡಿ.
ಹಾಂ ಹಾಂ, ಇನ್ನೂ ಒಳ್ಳೇದು ಒಳ್ಳೇದು ಕೊಡಿ.
100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ.
ಹಲೋ, ಹೇಳಿ, ಏನಾಗ್ಬೇಕಿತ್ತು ಹೇಳಿ, ಯಾರಂತ?
ಹಲೋ, ಅಯ್ಯೋ ಶಿವನೇ, ನಿಮ್ಮ ಯಜಮಾನ್ರ ಕೇಳಿ ಕೊಡ್ತೀನಿ ಅಂದ್ಬಿಟ್ಟು ನೀವು ಪುನಃ ಹಿಂಗೆ ಕೇಳಿದ್ರೆ.
ನಮ್ಮ ಯಜಮಾನ್ರು ಹೊರಗಡೆ ಹೋಗಿದ್ದಾರೆ, ಬಂದ್ಮೇಲೆ ಕೊಡ್ತೀನಿ.
ಹಾಂ,
ನೀವ್ ಏನಾಗ್ಬೇಕಂತ ಹೇಳಿ, ಸುಮ್ನೆ ಇಲ್ದೆ ಇಲ್ದೆಲ್ಲ ಮಾತಾಡಿದ್ರೆ ನಮ್ಗೆ ಡಿಸ್ಟರ್ಬ್ ಆಗಲ್ಲ.
ಡಿಸ್ಟರ್ಬು ಇದ್ಯಾಕೆ?
ಹಾ, ಹೇಳ್ಬೇಕು ತಾನೆ ಯಾರಂತ, ಸುಮ್ನೆ ಅದು ಇದೆಲ್ಲ ಪ್ರಶ್ನೆ ಕೇಳ್ಕೊಂಡು
ಒಂದು ನಿಮಿಷ, ಯಾಕೆ ಹಿಂಗೆ ರೇಖತ್ತಾ ಇದ್ದೀರಲ್ಲ? ಏನು ಮಾತಾಡಿದೆ ನಾನು? ಮಾತಾಡಬಾರ್ದಿದ್ದು ಏನು ಕೇಳಿದೆ ಕೇಳ್ಬಾರ್ದು
ಏನ್ ಮಾತಾಡೋದಂದ್ರೆ ಲೇಡೀಸ್ ಹತ್ರ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ ನಿಮ್ಗೆ?
ಲೇಡೀಸ್ ಹತ್ರ?
ಹಾ, ಏನ್ ಮಾತಾಡ್ತಾ ಇದೀರಾ ನೀವು? ಅದಂತೆ ಇದಂತೆ ಏನೇನೋ ಕೇಳ್ತಾ ಇದ್ರ, ಡಿಸ್ಟರ್ಬ್ ಮಾಡ್ತೀರಲ್ಲ.
ಶಿವನೇ ದೇವ,
ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಯಾರಂತ ಹೇಳ್ಬೇಕು ತಾನೆ.
ಕಾಮನ್ ಸೆನ್ಸ್ ಬಗ್ಗೆ ದಯವಿಟ್ಟು ಮಾತಾಡಬೇಡಿ. 3 ದಿನ ಮಾತಾಡ್ಬಿಡ್ತೀನಿ ಅದ್ರ ಬಗ್ಗೆ ನಾನು ಬೇಕಾದರೆ. ನೀವು ಸರಿಯಾಗಿ ಮಾತಾಡಿ. ಏನೋ ನಾನು ಇದರಿಂದ ರೆಸ್ಪೆಕ್ಟಾಗಿ ಕೇಳಿದ್ರೆ ನೀವು ಹಿಂಗೆ ಎರಿಕೊಂಡು ಕಟ್ ಮಾಡಿಬಿಟ್ಟು ಹಿಂಗೆ ಎರಿಕತ್ತಾ ಇದ್ದೀರಲ್ಲ. ಏನು ಬಂತು ಮೈ ಮೇಲೆ ಇದ್ದಕ್ಕಿದ್ದಂಗೆ ನಿಮಗೆ?
ಅಯ್ಯೋ ಶಿವನೇ, ಯಾರಂತ ಹೇಳ್ಬೇಕು ತಾನೆ ನೀವು?
ವಾಸು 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 ಅಂತ ಕೋರ್ಟಲ್ಲಿ ಹೇಳ್ದಾಗ 3-3 ಸಲ ಹೇಳ್ದೆ. ಎಲ್ಲ ಕೇಳೋದೆಲ್ಲ ಕೇಳ್ಕೊಬಿಟ್ಟು ನಮ್ಮ ಯಜಮಾನ್ರವ್ರೆ ಕೊಡ್ತೀನಿ ರೀ ಅಂತ ಅಂದ್ಬಿಟ್ಟು ಪಟಾನ ಕಟ್ ಮಾಡಿಬಿಟ್ಟು ಇವಾಗ ನೋಡಿದ್ರೆ ನೀವು ಒಳ್ಳೆ ಕೊಳ್ಳಿ ದೇವ ನೋಡಿದವ್ರಂಗೆ ಆಡಿದ್ರೆ.
ಅಯ್ಯೋ, ನಾನ್ ಯಾಕ್ರಿ ಎಲ್ಲಿರೋ ತರ ಆಗ್ಲಿ, ನೀವು ಸರಿಯಾಗಿ ಹೇಳ್ಬೇಕು. ನಾವು ಏನ್ ಮಾಡ್ತಾ ಇದೀವಿ ಅಂತ ನಮ್ಗ್ ಗೊತ್ತಿಲ್ಲಿ.
ಅಲ್ಲ ಅಲ್ಲ, ನೀವು ನನಗೆ ಏನು ಅಂತ ಹೇಳಿದ್ರೆ ನಾನು ಅರ್ಥ ಮಾಡ್ಕೊತೀನಿ, ನಾನು ಮನುಷ್ಯ ಅಲ್ವೇ?
ಹಾ, ಪೇರೆಂಟ್ಸ್ ಕಡೆ ಅಂತಂದ್ರೆ ನಾವ್ ಏನಾರ ಒಂದು ಏನಾರ ಹೇಳಿದ್ರೆ ನಮ್ಮ ಮಕ್ಳು ಹೇಗೆ ಏನು ಅಂತ ಕೇಳಿದ್ರೆ ನಾವ್ ಅದಕ್ಕೆ ಏನಾರ ಹೇಳ್ತೀವಪ್ಪ. ನೀವ್ ಅದ್ ಬಿಟ್ಬಿಟ್ಟು ಬೇರೆ ಬೇರೆ ಏನೋ ಅದಂತೆ ಇದಂತೆ ಅಂತ ಕೇಳಿದ್ರೆ ನಾನು ಏನಂತ ಇದು ಕೆಲ್ಸ ಬಿಟ್ಬಿಟ್ಟು ನಿಮ್ ಹತ್ರ ಗಂಟ್ ಗಂಟ್ಲೆ ಮಾತಾಡ್ಕೊಂಡಿರಕ್ಕಾಗುತ್ತಾ?
ಅಲ್ಲ, ಮಾತಾಡಬೇಡಿ ಸರಿ. ನೀವು ಫಸ್ಟು ಸ್ಟಾರ್ಟಿಂಗು ಒಳ್ಳೆ ಮಂಡ್ಯ ಬೆಣ್ಣೆ ಥರ ಮಾತಾಡ್ಬಿಟ್ಟು ಆಮೇಲೆ ನೋಡಿದ್ರೆ ಮದ್ದೂರು ಮಾರಮ್ಮ ಆಗ್ಬಿಟ್ರೆ ನನಗೆ ಗಾಬರಿ ಆಗಲ್ವಾ?
ನಾನ್ ಯಾಕೆ ಮಾರಮ್ಮ ಆಗ್ಲಿ, ಹೇಳಿ ಯಾರಂತ.
ಆ್ಯಕ್ಚುಲಿ ಮಾದೇವಿ ಅಮ್ಮ ಅವರೇ, ನಿಮ್ಮ ಜೊತೆ ಮಾತಾಡ್ತಿರೋದು ನನ್ನ ಹೆಸರು ಬಂದು RJ Sunil ಅಂತ.
ಹಾ,
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ಓ ಸಾರಿ ಸರ್, ನಾನ್ ನೋಡ್ತಾ ಇರ್ತೀನಿ ಸರ್ ಇದು ಪ್ರೋಗ್ರಾಮ್ಸು.
ಹೌದಾ? ನಿಮ್ಮ ಪುನೀತ್ ಅನ್ನೋರು ಮೆಸೇಜ್ ಕಳಿಸಿದ್ರೆ ನಿಮಗೆ ಕಾಗೆ ಆರಿಸಿ ಬಕ್ರ ಮಾಡಿ ಅಂತ ಅಂದ್ಬಿಟ್ಟು.
ಓ ಸರಿ ಓಕೆ ಸರ್. ಆದ್ರೆ ನಾನು ಇಲ್ಲಿ ಸ್ವಲ್ಪ ಹಾಸ್ಟೆಲ್ ಇದ್ನ, ಸ್ವಲ್ಪ ಬಿಸಿ ಇದ್ದೆ.
ಹೌದು, ಹೇಳಿದ್ರು ನೀವು ಹುಡುಗಿರ ಹಾಸ್ಟೆಲಲ್ಲಿ ಕೆಲಸ ಮಾಡೋದು ಅಂತ ಹೇಳಿದ್ರು.
ಹಾ ಅದೇ.
ಸರಿ
Okay sir, thank you sir. ಖುಷಿ ಖುಷಿಯಿಂದ.
ಸರಿ, thank you, thank you ನಮ್ಮೊಟ್ಟು ಮಾತಾಡೋದಕ್ಕೆ ಮಾದೇವಮ್ಮವ್ರೆ.
Okay sir, thank.
Wonderful ಆಗಿರೋ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸ ಮುಂದಿನ ಸಖತ್ತಾಗಿರೋ ಎಪಿಸೋಡಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾರಿ, ನಗ್ತಾರಿ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದ್ದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
RJ Sunil Prank Calls.